Hi friends, welcome to my channel. ಹೇಗಿದ್ದೀರಾ? Welcome welcome. ನಾನಿವತ್ತೊಂದು ಪಲ್ಯ ಮಾಡ್ತಾಯಿದ್ದೀನಿ ನೋಡಿ, ಹೇಗಿದೆ ಅಂತ ನೋಡಿ. ಇದು ನಿಮ್ಮ ಕಡೆ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ ನನಗೆ, ಬಟ್ ನಮ್ಮ ಕಡೆ ಆದರೆ ನಮ್ಮ ಮನೇಲಿ ಹೊಲದಲ್ಲಿ ಬೆಳೆ ಹಾಕಿದ್ದೀವಿ. ಚೌಳಿಕಾಯಿ ಅಂತ ಕರಿತೀವಿ ನಾವು ಇದಕ್ಕೆ. ನೀವೇನು ಕರಿತೀರೋ ಗೊತ್ತಿಲ್ಲ, ನನ್ನ ಕಡೆ ಅಂತೂ ಚೌಳಿಕಾಯಿ ಪಲ್ಯ ಅಂತಾರೆ. ನೋಡಿ ಹೇಗೆ ಮಾಡಿದ್ದೀನಿ ಅಂತ ನೋಡಿ. ಬಿಸಿ ಬಿಸಿ ರೊಟ್ಟಿ ಜೊತೆ ಸೂಪರಾಗಿರುತ್ತೆ, ಮತ್ತು ಬಿಸಿ ಬಿಸಿ ಚಪಾತಿ ಇದ್ರೂ ಸೂಪರಾಗಿರುತ್ತೆ ನೋಡಿ. ಇದನ್ನು ಹೊಲದಲ್ಲಿ ತೊಗೊಂಡು ಬಂದಿದ್ದೀವಿ. ತೊಗೊಂಡು ಬಂದು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಚಿಕ್ಕ ಚಿಕ್ಕದಾಗೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿ ಇಟ್ಕೊಂಡು ಇವಾಗ ಪಲ್ಯಕ್ಕೆ ರೆಡಿ ಮಾಡ್ಕೋತೀನಿ ನೋಡಿ. ನೋಡಿ ಈ ಥರ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಯಾವುದು ಇದಾಗಿರುತ್ತಲ್ವ ಅದಕ್ಕೆಲ್ಲ ಬೀಜ ತಗೊಂಡ್ಬಿಟ್ಟಿದ್ದೀನಿ. ಇವಾಗ ಅದಕ್ಕೆ ಒಂದು ಬಾಣಲೆ ಎಲ್ಲ ಹಾಕಿ ಕುದಿಸೋಕಿಟ್ಟಿದ್ದೆ ನೋಡಿ. ಕುದೀತಾ ಇದ್ದಾವೆ ನೋಡಿ, ಫ್ರೆಶ್ ಇದ್ದಾವೆ ಆದರೂ ಬಟ್ ಸ್ವಲ್ಪ ಕುದಿಸಿದ್ರೆ ಮೆತ್ತಗಾಗುತ್ತೆ ಅಂತ ಮೆ ಕುದಿಸೋಕಿಟ್ಟಿದ್ದೆ ನೋಡಿ. ಈ ಥರ ಬಿಸಿನೀರಲ್ಲಿ ಹಾಕಿಟ್ಟು ಕುದಿಸಬೇಕು, ಮೆತ್ತಗಾಗಬೇಕು. ಈ ಥರ ಮೆತ್ತಗಾದರೆ ಪಲ್ಯ ಚೆನ್ನಾಗಿರುತ್ತಲ್ವ, ಹಾಗಾಗಿ ಮತ್ತು ನೋಡಿ ಈ ಥರ ಮೆತ್ತಗಾಗಬೇಕು. ಮೆತ್ತಗಾದ್ಮೇಲೆ ಪಲ್ಯ ಸರಿಯಾಗುತ್ತೆ. ಈ ಥರ ನೋಡಿ ಬೀಜನೂ ಈ ಥರ ಮಾಡಿದರೆ ಮೆತ್ತಗಾಗಬೇಕು. ಈ ಥರ ಕುದಿಸ್ಕೊಂಡು ತೆಗೆದಿಟ್ಕೋಬೇಕು. ತೆಗೆದಿಟ್ಕೊಂಡು ಈ ಥರ ನೋಡಿ ಇಲ್ಲಿ ತೆಗೆದಿಟ್ಟಿದ್ದೀನಿ ನೋಡಿ. ಇವಾಗ ಕುದಿಸ್ಕೊಂಡಿದ್ದೀನಿ. ಈ ಥರ ಕಲರ್ ಆಗುತ್ತೆ, ಗ್ರೀನ್ ಕಲರ್ ಇದ್ದಿದ್ದು ಬ್ರೌನ್ ಕಲರ್ ಬರುತ್ತೆ ನೋಡಿ. ಇವಾಗ ಈ ಥರ ಆಗಿದೆ. ಇದನ್ನು ಒಂದು ಜರಡಿಯಲ್ಲಿ ಹಾಕಿ ಸೋಸ್ಕೋಬೇಕು. ಅಂದರೆ ಒಳಗಡೆ ನೀರಿರುತ್ತಲ್ವ, ನೀರೆಲ್ಲ ತೆಗೆದು ಹಾಕಬೇಕು. ತೆಗೆದು ಹಾಕಿ ಮತ್ತು ಬೇರೆ ನೀರು ತೊಗೊಂಡು ಮತ್ತು ಇದನ್ನು ತೊಳ್ಕೊಬೇಕು. ಅಂದರೆ ವಾಸನೆ ಬರುತ್ತೆ ಸ್ವಲ್ಪ, ಹೀಗಾಗಿ ತೊಳ್ಕೊಬೇಕು ನೋಡಿ. ಈ ಥರ ತೊಳ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು. ರೆಡಿ ಮಾಡಿ ಇಟ್ಕೊಂಡ್ರೆ ಇದೆಲ್ಲ ನೀರೆಲ್ಲ ಹೋಗ್ಬಿಡುತ್ತೆ. ನೀರು ಹೋದ್ಮೇಲೆ ಈ ಕಡೆ ಒಗ್ಗರಣೆ ಹಾಕ್ಬೇಕು ನೋಡಿ. ಇವಾಗ ಒಗ್ಗರಣೆ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡ್ಕೊಂಡು ಇದರಲ್ಲಿ ಈರುಳ್ಳಿ ಬೇಕು, ಮತ್ತು ನೋಡಿ ಟೊಮಾಟೊ ಬೇಕು, ಟೊಮಾಟೊ ಹಾಕ್ಕೊಳ್ಳಿ ಬೇಕಾದರೆ. ಮತ್ತು ಕರಿಬೇವಿದೆ, ಬೆಳ್ಳುಳ್ಳಿ ಪೇಸ್ಟ್ ಇದೆ, ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಇದೆ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ಇವಾಗ ಒಗ್ಗರಣೆ ಹಾಕಬೇಕು. ಒಗ್ಗರಣೆ ಹಾಕಿದ್ರೇ ಚೆನ್ನಾಗಿ ಬರುತ್ತೆ ಅಲ್ವಾ, ಹಾಗಾಗಿ ಒಗ್ಗರಣೆ ಹಾಕ್ತಾಯಿದ್ದೀನಿ ನೋಡಿ. ಬಿಸಿ ಬಿಸಿ ರೊಟ್ಟಿ ಜೊತೆ ಅಂತೂ ಸೂಪರಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಪಲ್ಯ ಇದು. ನಾವು ನಾವು ಹೊಲದಲ್ಲಿ ಹಾಕಿರ್ತೀವಿ, ತೊಗರಿ ಜೊತೆ ಇದನ್ನು ಹಾಕಿರ್ತೀವಿ. ಹಾಕಿಟ್ಟು ಹೋಗಿ ಫ್ರೆಶ್ ಕಡ್ಕೊಂಡು ಬರೋದು, ಮತ್ತು ರೆಡಿ ಮಾಡಿಕೊಂಡು ಕಟ್ ಮಾಡಿಕೊಂಡು ಪಲ್ಯ ರೆಡಿ ಮಾಡ್ಕೊಳ್ಳೋದು ನೋಡಿ. ಈ ಥರ ಈರುಳ್ಳಿದು ಒಗ್ಗರಣೆ ಕೊಡ್ತಾಯಿದ್ದೀನಿ. ಕರಿಬೇವು ಹಾಕಿದ್ದೀನಿ, ಮತ್ತು ಸಾಸಿವೆ ಜೀರಿಗೆ ಹಾಕಿದ್ದೀನಿ, ಮತ್ತು ಈರುಳ್ಳಿ ಹಾಕಿದ್ದೀನಿ ನೋಡಿ. ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು ಒಂದು ಟೊಮಾಟೊನೂ ಕಟ್ ಮಾಡಿಟ್ಟಿದ್ದೀನಿ. ಇವಾಗ ನೋಡಿ ಸ್ವಲ್ಪ ಈರುಳ್ಳಿ ಕೆಂಪಗಾದ್ಮೇಲೆ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು ಒಳಗಡೆ. ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ, ಹಾಗಾಗಿ ಎರಡು ಹಾಕಿದ್ದೀನಿ, ಬೆಳ್ಳುಳ್ಳಿನೂ ಈರುಳ್ಳಿ ಎರಡು ಹಾಕ್ಕೊಂಡಿದ್ದೀನಿ. ನಿಮ್ಗೆ ಯಾವುದು ಬೇಕು ಅದು ಇಷ್ಟ ಇದ್ದರೆ ಅದು ಮಾಡ್ಕೊಳ್ಳಿ. ಈರುಳ್ಳಿ ಬೇಕಾದರೆ ಈರುಳ್ಳಿ ಮಾಡ್ಕೊಳ್ಳಿ, ಬೆಳ್ಳುಳ್ಳಿ ಬೇಕಾದರೆ ಬೆಳ್ಳುಳ್ಳಿಯಿಂದನೂ ಮಾಡ್ಕೋಬಹುದು ನೋಡಿ. ಈ ಥರ ಇವಾಗ ಇದಕ್ಕೆ ಫುಲ್ ರೆಡ್ ಆಗಬೇಕಲ್ವ, ರೆಡ್ ಆದಮೇಲೆ ಒಗ್ಗರಣೆ ಸರಿಯಾಗುತ್ತೆ. ಹಾಗಾಗಿ ಈರುಳ್ಳಿ ಮತ್ತು ಎರಡು ಬೆಳ್ಳುಳ್ಳಿ ಎರಡು ಮಿಕ್ಸ್ ಮಾಡಿ ಇದು ಮಾಡ್ತಾಯಿದ್ದೀನಿ ನೋಡಿ.
ಬ್ರೌನ್ ಕಲರ್ ಬರೋ ಥರ ಫ್ರೈ ಮಾಡಬೇಕು. ಇವಾಗ ಬ್ರೌನ್ ಕಲರ್ ಬಂದಿದೆ ನೋಡಿ. ಇವಾಗ ಬಂದಮೇಲೆ ಇದರಲ್ಲಿ ಇವಾಗ ಟೊಮೊಟೊ ಹಾಕ್ಕೋಬೇಕು. ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಎಲ್ಲ ಕೆಳಗ ಮೇಲೆ ಟೊಮೊಟೊ ಬೆ ಹಾಕಿ ಮತ್ತೆ ಕೆಳಗ ಮೇಲೆ ಮಾಡ್ಕೋಬೇಕು ಚೆನ್ನಾಗಿ. ಸ್ವಲ್ಪ ಟೊಮೊಟೊನ ಮೆತ್ತಗಾಗಬೇಕು. ಮೆತ್ತಗಾದ್ಮೇಲೆ ಅದರಲ್ಲಿ ಇವಾಗ ಎಲ್ಲ ಹಾಕ್ಕೋಬೇಕು ನೋಡಿ. ಉಪ್ಪು ಖಾರ ಎಲ್ಲ ಮಿಕ್ಸ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮತ್ತು ಇವಾಗ ಸ್ವಲ್ಪ ಎಲ್ಲ ಮೆತ್ತಗಾದ್ಮೇಲೆ ಟೊಮೊಟೊನು ಕೆಂಪಾದಮೇಲೆ ಅದರೊಳಗೆ ಇವಾಗ ಇದು ಹಾಕ್ಕೋಬೇಕು ನೋಡಿ. ಈರುಳ್ಳಿಂದು ಅರಿಶಿಣ ಮತ್ತು ಉಪ್ಪು ಖಾರ ಎಲ್ಲ ಹಾಕ್ಕೋತೀನಿ. ಸ್ವಲ್ಪ ನೋಡಿದೆ ಟೊಮೊಟೊ ಸ್ವಲ್ಪ ಕೆಂಪಗಾಗಲಿ ಅಂತ ಇಟ್ಟಿದ್ದೀನಿ ನೋಡಿ. ಈ ಥರ ಆದಮೇಲೆ ಇವಾಗ ಇದರಲ್ಲಿ ಮತ್ತೆ ಮಿಕ್ಸ್ ಆದಮೇಲೆ ಚೆನ್ನಾಗಿ ಟೊಮೊಟೊ ಸ್ವಲ್ಪ ಮೆತ್ತಗಾದ್ರೇ ಟೇಸ್ಟ್ ಬರುತ್ತೆ. ಹಾಗಾಗಿ ಟೊಮೊಟೊ ಮೆತ್ತಗಾಗೋ ಸಲುವಾಗಿ ವೇಟ್ ಮಾಡ್ತಾಯಿದ್ದೀನಿ. ಇವಾಗ ಇದು ಹಾಕಿದ್ದೀನಿ ನೋಡಿ. ಕುದಿಸಿಟ್ಟಿನಲ್ವ, ಕುದಿಸಿಟ್ಟಿರೋದೆಲ್ಲ ಚೌಳಿಕಾಯಿ ಹಾಕ್ತಾಯಿದ್ದೀನಿ. ನಿಮ್ಮ ಕಡೆ ಏನಂತಾರೋ ಗೊತ್ತಿಲ್ಲ, ಬಟ್ ನಮ್ಮ ಕಡೆ ಅಂತ ಇದಕ್ಕೆ ಚೌಳಿಕಾಯಿ ಅಂತ ಅಂತಾರೆ. ಮತ್ತು ಈಗ ಹಸಿ ಕೆಂಪು ಖಾರ ಹಾಕ್ತಾಯಿದ್ದೀನಿ ನೋಡಿ. ಕೆಂಪು ಖಾರ ಹಾಕ್ಕೋಬೇಕು. ಮತ್ತು ಅರಿಶಿಣ ಹಾಕ್ಕೋಬೇಕು. ಅರಿಶಿಣ ಹಾಕ್ಕೊಂಡು ಮತ್ತು ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ಮಾಡ್ಕೊಂಡು ಇದರಲ್ಲಿ ಇವಾಗ ನಾನು ಕರಿ ಖಾರ ಅಂತ ಹಾಕ್ತೀನಿ. ನಿಮ್ಮ ಕಡೆ ಇರುತ್ತೋ ಇಲ್ಲೋ ಗೊತ್ತಿಲ್ಲ, ಮಸಾಲೆ ಖಾರ ಅಂತಿರ್ಬೋದು ನೀವು. ನಾವೆಲ್ಲ ಕರಿ ಖಾರ ಅಂತ ಮಾಡಿರ್ತೀವಲ್ವ, ಅದು ಹಾಕ್ತಾಯಿದ್ದೀನಿ. ಕರಿ ಖಾರ ಹಾಕಿದರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ ಇದು. ಕರಿ ಖಾರ ಅಂದರೆ ಇದರಲ್ಲಿ ಕೊಬ್ಬರಿ ಮತ್ತು ಮಸಾಲೆ ತಪ್ಪಲು ಮತ್ತು ಲವಂಗ ಜೀರಿಗೆ ಎಲ್ಲ ಹಾಕಿ ಪೇಸ್ಟ್ ಮಾಡಿ ಇಟ್ಟಿರ್ದಿರುತ್ತೆ ಅದು. ಅದು ಹಾಕಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದಮೇಲೆ ಇದು ಚೆನ್ನಾಗಿ ಕೊಡ್ಕೊಳ್ಳುತ್ತೆ. ಇನ್ನೂ ಸ್ವಲ್ಪ ಇದೆ, ಅದನ್ನು ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಪೂರ್ತಿ ಹಾಕಿ ಮತ್ತು ಮಿಕ್ಸ್ ಮಾಡ್ಕೋಬೇಕು ನೋಡಿ. ಈ ಥರ ಮಿಕ್ಸ್ ಮಾಡಿಕೊಂಡು ಪಲ್ಯ ಎಲ್ಲ ರೆಡಿ ಮಾಡಿಬಿಟ್ಟಿದ್ದೀನಿ. ಇವಾಗ ಸ್ವಲ್ಪ ನೀರು ಬಿಡಬೇಕು, ಯಾಕಂದರೆ ಎಲ್ಲ ಮಿಕ್ಸ್ ಆಗಬೇಕಲ್ವಾ. ಒಂದು ಕಡೆ ಖಾರ ಆಗಿಬಿಡುತ್ತೆ, ಒಂದು ಕಡೆ ಉಪ್ಪಾಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ನೀರು ಹಾಕಿದರೆ ಎಲ್ಲ ಕಡೆ ಕೂಡ್ಕೊಂಡು ಬಿಡುತ್ತೆ. ಹಾಗಾಗಿ ಹಾಕ್ತಾಯಿದ್ದೀನಿ ನೋಡಿ. ಖಾರಳ ಖಾರಳ ಪುಡಿ ಅಂತೀವಿ ನಾವು, ನಿಮ್ಮ ಕಡೆ ಏನಂತಾರೋ ಗೊತ್ತಿಲ್ಲ, ಹುಚ್ಚೆಳ್ಳು ಅಂತಾರೋ ಏನೋ ಗೊತ್ತಿಲ್ಲ. ಬ್ಲ್ಯಾಕ್ ಇರುತ್ತಲ್ವ, ಸಣ್ಣಗಿರುತ್ತಲ್ವ, ಅದ್ರ ಪುಡಿ. ಮತ್ತು ಇದು ಬಿಳಿ ಎಳ್ಳು ಪುಡಿ ಹಾಕ್ತಾಯಿದ್ದೀನಿ, ಪೇಸ್ಟ್ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು ನೋಡಿ. ಅಂದರೆ ಪಲ್ಯ ಟೇಸ್ಟು ಸಖತ್ತಾಗಿ ಬರುತ್ತೆ ನೋಡಿ. ಮತ್ತು ಸ್ವಲ್ಪ ಇನ್ನೂ ಸ್ವಲ್ಪ ನೀರು ಹಾಕಿ ಎಲ್ಲ ಪೇ ಎಲ್ಲ ಪೌಡ್ರ್ ಪುಡಿನೂ ಕೂತು ಎಲ್ಲ ಕೂಡ್ಕೊಳ್ಳುತ್ತೆ, ಮತ್ತು ಉಪ್ಪು ಖಾರನೂ ಎಲ್ಲ ಕೂಡ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಮೇಲೆ ನೀರು ಹಾಕ್ತಾಯಿದ್ದೀನಿ. ಅಂದರೆ ಇಲ್ಲಾಂದರೆ ಒಂದೇ ಕಡೆ ಕೂತ್ಕೊಂಡು ಬಿಡುತ್ತಲ್ವ, ಹಾಗಾಗಿ ಎಲ್ಲ ಹಿಂಗೆ ಹಾಕಿಬಿಟ್ರೆ ಎಲ್ಲ ಕಡೆ ಮಿಕ್ಸ್ ಆಗಿಬಿಡುತ್ತೆ. ಸ್ವಲ್ಪ ಬೇಯಕ್ಕೆ ಬಿಡಬೇಕಿದು. ಇವಾಗ ಹೇಗೆ ಪ್ಲೇಟ್ ಮುಚ್ಚಿಟ್ಟು ಬೇಯಕ್ಕೆ ಬಿಡಬೇಕು. ಬೇಯ್ ಬೇಯ್ದ ಮೇಲೇ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೋಡಿ ಈ ಥರ ಪಲ್ಯ ರೆಡಿ ಮಾಡ್ಕೊಂಡಿದ್ದೀನಿ. ಸೂಪರಾಗಿದೆ ಪಲ್ಯ ಅಂತೂ. ನೋಡಿ ಇವಾಗ ನಾನು ಊಟ ಮಾಡ್ತಾಯಿದ್ದೀನಿ ತೊಗೊಂಡು. ನೋಡಿ ಏನೇನು ತೊಗೊಂಡಿದ್ದೀನಿ ಅಂತ. ಪಲ್ಯ ಇದೆ, ಮತ್ತು ಸಾಂಬಾರಿದೆ, ಮತ್ತು ಟೊಮೊಟೊ, ಈರುಳ್ಳಿ, ಪೇರು ಇದೆ. ಪೇರು ಅಂದರೆ ಜಾಪಳಕಾಯಿ ಅಂತೀವಿ ನಮ್ಮ ಕಡೆ, ನಿಮ್ಮ ಕಡೆ ಏನಿದೆ ಅಂತಾರೋ ಗೊತ್ತಿಲ್ಲ. ಒಂದು ಚಪಾತಿ, ಒಂದು ರೊಟ್ಟಿ ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ಊಟ ಮಾಡ್ತೀನಿ ನೋಡಿ. ಸೂಪರಾಗಿರುತ್ತೆ, ಟೇಸ್ಟ್ ಅಂತೂ ಸೂಪರಾಗಿದೆ. ಪಲ್ಯ ಅಂತೂ ನಂಗೆ ತುಂಬ ಇಷ್ಟ. ನಾನು ತುಂಬ ಸಲ ಮಾಡ್ತಾಯಿದ್ದೀನಿ, ಯಾಕಂದರೆ ಹೊಲದಲ್ಲೇ ಬೆಳೆಯಿದೆ ಅಲ್ವ, ಹಾಗಾಗಿ ತುಂಬ ಸಲ ಮಾಡ್ತಾಯಿದ್ದೀನಿ.
ಚೆನ್ನಾಗಿ ಬಂದಿದೆ ಪಲ್ಯ. ನನ್ನ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಹಾಗಾಗಿ ಮಾಡ್ತೀನಿ. ಫ್ರೆಶ್ ಇರುತ್ತಲ್ವ, ಹೊಲದಲ್ಲಿರೋ ತರಕಾರಿ ಅಂದರೆ ಫ್ರೆಶ್ ಆಗಿರುತ್ತಲ್ವ, ಹಾಗಾಗಿ ಮಾಡಿದ್ದೀನಿ ನೋಡಿ ಹೇಗಿದೆ ಅಂತ ಹೇಳಿ. ಇದಕ್ಕೆ ನಾವು ಚೌಳಿಕಾಯಿ ಪಲ್ಯ ಅಂತೀವಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.